ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಬಂದು ಹಾಗೆ ರೋಡಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ಏನು ರೀ ಹೀಗೆಲ್ಲ ಮಾಡ್ತಾ ಇದ್ರೆ ಏನು ಮಾಡೋದಕ್ಕಾಗುತ್ತೆ, ನಮ್ಮ ಮನೇಲಿ ಜಾಗ ಇಲ್ಲ ಅಲ್ವಾ, ಅದಕ್ಕೆ ಎಲ್ಲಿ ಎಲ್ಲಿ ಬಂದಿದ್ದೀನಿ ನೋಡ್ತಾ ಇರು, ಇವಾಗ ನಿಂಗೆ ಏನು ಮಾಡ್ತೀನಿ ಅಂತ ಹೇಳಿ ಅಂತ ಹೇಳಿ ಕೋಪ ಮಾಡಿಕೊಂಡು ಜಗಳ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಮೀನಿಗೂ ಕೂಡ ತುಂಬಾ ಕೋಪ ಬರ್ತಾ ಇರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ ಅಂತ ಹೇಳಿ, ಆದರೂ ಮಂಜುಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀವಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಪ್ರಿನ್ಸಿಪಲ್ ಕೂಡ ಬಂದುಬಿಡ್ತಾರೆ. ಅವನು ಹಾಂ ಪ್ರಿನ್ಸಿಪಲ್ ಬಂದಿದ್ದಾರೆ, ಚೆನ್ನಾಗಿ ಮಾಡು ಚೆನ್ನಾಗಿ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೀ ಬಂದ್ರಿ ಅಂತ ಹೇಳಿದಾಗ ಬರಲ್ಲ ಹೋಗಿ ಅಲ್ಲೇ ಅಂತ ಹೇಳ್ತಾ ಇರ್ತಾನೆ. ಮಂಜು ಅದೇ ಟೈಮಿಗೆ ಬರ್ತಾನೆ. ಹೇಯ್ ನಮ್ಮ ಅಕ್ಕಂಗೆ ನಡು ರೋಡಲ್ಲಿ ನಿಂತ್ಕೊಂಡು ಹೊಡಿತೀಯಾ ಅಂತ ಹೇಳಿ ಕೋಪ ಮಾಡಿಕೊಂಡು ಅವನಿಗೆ ಹೊಡೆದ್ಬಿಡ್ತಾನೆ. ಆಗ ನನ್ನೇ ಹೊಡಿತೀಯೇನೋ ಅಂತ ಹೇಳಿ ಸೂರ್ಯ ಮಂಜುನ ತಳ್ಬಿಡ್ತಾನೆ. ಆಗ ಹೋಗಿ ಪ್ರಿನ್ಸಿಪಲ್ ಮೇಲೆ ಬಿದ್ದುಬಿಡ್ತಾರೆ. ಆಗ ಏನಪ್ಪ ನೀನು ನಮ್ಮ ಕಾಲೇಜ್ ಸ್ಟೂಡೆಂಟ್ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಹೌದು ಸರ್, ಹೌದು ನಾನೇ ಮಂಜು ಮಂಜು ಅಂತ ಹೇಳಿ, ಇದೇ ಇದೇ ಸರ್ ನಮ್ಮ ಮನೆ ಪಾಡು, ನೋಡಿ ಸರ್ ನಮ್ಮ ಅಕ್ಕನ ನಮ್ಮ ಭಾವ ಹೇಗೆ ರೋಡಲ್ಲಿ ನಿಂತ್ಕೊಂಡು ಹೊಡಿತಾ ಇದ್ದಾನೆ ಅಂತ ಹೇಳಿ, ಇಂಥದ್ದೆಲ್ಲನೂ ಇಟ್ಕೊಂಡು ಕಾಲೇಜಿಗೆ ಸರಿಯಾಗಿ ಬರಬೇಕು ಅಂದರೆ ಹೇಗಾಗುತ್ತೆ ಸರ್ ಅಂತ ಹೇಳ್ತಾನೆ. ಆಗ ಅವರು ಪೊಲೀಸಿಗೆ ಫೋನ್ ಮಾಡಿಬಿಡ್ತಾರೆ. ಏಯ್ ಏನೋ ಮಾಡ್ತೀಯಾ, ಹೊಡಿತೀನಿ ಕಣೆ, ಏನೋ ಮಾಡ್ತೀಯಾ ಅಂತ ಜಗಳ ಮಾಡ್ತಾ ಇರ್ತಾರೆ. ಅದೇ ಟೈಮ್ ಪೊಲೀಸ್ ಬಂದ ತಕ್ಷಣ ರೀ ಎಳ್ಕೊಡ್ರೆ ಅವನ್ನ ಅಂತ ಹೇಳ್ತಾರೆ. ಮೀನಂಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಇದೇನಾಯಿತು, ಏನೋ ಮಾಡೋಕ್ಕೋಗಿ ಏನೋ ಆಗ್ತಾ ಇದೆಯಲ್ಲ ಅಂತ ಹೇಳಿ ಭಯ ಪಟ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಸೂರ್ಯನ ಎಳ್ಕೊಂಡು ಹೋಗೇ ಬಿಡ್ತಾರೆ. ಮೀನಾ ತಡೆಯೋಕ್ಕೆ ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಹೋಗ್ತಾ ಇರ್ತಾಳೆ. ಅಕ್ಕ ಅಂಥವನ್ನ ಯಾಕಕ್ಕ ನೀನು ಉಳಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದೆಯಾ, ಕುಡುಕ್ ನನ್ನ ಮಗ ಕುಡಿದು ಕುಡಿದು ನಿನಗೆ ರೋಡಲ್ಲಿ ಹೊಡಿತಾನೆ, ನಾನಿದ್ದೀನಿ ಬಾರಕ್ಕ ಅಂತ ಹೇಳ್ತಾ ಇರ್ತಾನೆ. ಆಗ ಮಂಜು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ನಡಿಯೋ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಪ್ರಿನ್ಸಿಪಲ್ಗೆ ಮಂಜು ಮೇಲೆ ಒಂದು ಸ್ವಲ್ಪ ಕನ್ಸರ್ನ್ ಬರುತ್ತೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.